ಲೋಕಾಪುರದಿಂದ ಧಾರವಾಡಕ್ಕೆ ರೈಲ್ವೆ ಮಾರ್ಗಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸುವೆ: ಜಗದೀಶ್ ಶೆಟ್ಟರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ರಾಮದುರ್ಗ ತಾಲೂಕಾ ಘಟಕದ ವತಿಯಿಂದ ಹಮ್ಮಿಕೊಂಡ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಂಸದ ಜಗದೀಶ್ ಶೆಟ್ಟರ್ ಅವರು, ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುವೆ. ಅದೇ ರೀತಿ ಲೋಕಾಪುರದಿಂದ ರಾಮದುರ್ಗ ಸೌದತ್ತಿ ಮಾರ್ಗವಾಗಿ ಧಾರವಾಡದವರೆಗಿನ ರೈಲ್ವೆ ಮಾರ್ಗಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದು ರಾಮದುರ್ಗ ತಾಲೂಕಿನ ಜನತೆಗೆ ಭರವಸೆ ನೀಡಿದರು. ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ಭೇಟಿಯಾದ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಪ್ರಮುಖರು ರಾಜ್ಯದ ರೈಲ್ವೆ ಮಾರ್ಗದ ಕುರಿತು ಮಾಹಿತಿ ನೀಡಿ ಅವರ ಜೊತೆ ಚರ್ಚಿಸಿದರು. ಸಮಿತಿಯ ಪ್ರಮುಖರ ಜೊತೆ ಮಾತನಾಡಿದ ಜಗದೀಶ್ ಶೆಟ್ಟರ್ ಅವರು, ಈಗಾಗಲೇ ಸೌದತ್ತಿ ಯಲ್ಲಮ್ಮ ದೇವಸ್ಥಾನದ ಪ್ರಾಧಿಕಾರವಾಗಿದ್ದು, ಕೇಂದ್ರದಿಂದ ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದು, ಇದನ್ನು ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿಯಾಗಲಿದೆ. ಇಲ್ಲಿ ಬರುವ ಕೋಟ್ಯಾಂತರ ಭಕ್ತರಿಗೆ ರೈಲ್ವೆಯ ಅವಶ್ಯಕತೆ ತುಂಬಾ ಇರುವುದರಿಂದ ರೈಲ್ವೆ ಕೇಂದ್ರ ಸಚಿವರಾದ ಮಾನ್ಯ ಅಶ್ವಿನ್ ವೈಷ್ಣವ್ ಅವರಿಗೆ ಭೇಟಿಯಾಗಿ ಲೋಕಾಪುರದಿಂದ ರಾಮದುರ್ಗ ಸೌದತ್ತಿ ಮಾರ್ಗವಾಗಿ ಧಾರವಾಡವರೆಗಿನ ರೈಲ್ವೆ ಮಾರ್ಗದ ಕುರಿತು ಮನವರಿಕೆ ಮಾಡಲಾಗಿದೆ. ಇದರ ಭಾಗವಾಗಿ ಕೇಂದ್ರ ರೈಲ್ವೆ ಸಚಿವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರುವ ಸರ್ವೆಯನ್ನು ಇನ್ನೊಮ್ಮೆ ಮಾಡಬೇಕೆಂದು ಈಗಾಗಲೇ ರೈಲ್ವೆ ಬೋರ್ಡ್ಗೆ ಪತ್ರ ನೀಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಸಂತೋಷವಾಗಿದೆ. ಆದರೂ ಲೋಕಾಪುರದಿಂದ ರಾಮದುರ್ಗ ಸೌದತ್ತಿ ಮಾರ್ಗವಾಗಿ ಧಾರವಾಡದವರೆಗಿನ ರೈಲ್ವೆ ಮಾರ್ಗಕ್ಕಾಗಿ ಕೇಂದ್ರ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವಿ ಜೊತೆ ಇನ್ನೊಮ್ಮೆ ಮಾತನಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರಾದ ಮಲ್ಲಣ್ಣ ಯಾದವಾಡ್, ಜಿಎಂ ಜೈನೆಖಾನ್, ಮೊಹಮ್ಮದ್ ಶಫಿ ಬೆಣ್ಣಿ, ಎಂಕೆ ಯಾದವಾಡ್ ಮತ್ತು ದಾದಾಪೀರ್ ಹಾಜಿ ಉಪಸ್ಥಿತರಿದ್ದರು.
ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಮಾಡಲಿಕ್ಕೆ ಒತ್ತು ಕೊಡ್ತಾ ಇದ್ದೇನೆ. ಅದರಲ್ಲಿ ರಾಮದುರ್ಗ ತಾಲೂಕಲ್ಲಿ ಇತಿಹಾಸ ಪ್ರಸಿದ್ಧ ಪುರಾತನವಾದಂಥ ಏನೋ ದೇವಸ್ಥಾನ ಮತ್ತೊಂದು ಅದಕ್ಕೆ ಪ್ರಸಿದ್ಧವಾದಂಥದ್ದು ಸ್ಥಳಗಳಿದ್ದಾವೆ, ಅದಕ್ಕೂ ಮಹತ್ವ ಕೊಡುವಂಥದ್ದು. ಈಗ ಶಬರಿ ಕೊಳ್ಳೋದು ನೀವು ಉದಾಹರಣೆ ಕೊಡೋದಾದರೆ, ಚುನಾವಣೆ ಆದಮೇಲೆ ನಾನೇ ವಿಸಿಟ್ ಮಾಡಿದ್ದೆ ಅಲ್ಲಿ. ಅಲ್ಲಿ ನೋಡಿದಾಗ ಇದನ್ನು ಡೆವಲಪ್ ಮಾಡಲಿಕ್ಕೆ ಅವಕಾಶ ಇದೆ ಅಂಥೇಳಿ ಇದನ್ನು ಪ್ರಧಾನಮಂತ್ರಿಗಳ ನಮಗೆ ಪರ್ಸನಲಿ ಸಿಕ್ಕಾಗೂ ಹೇಳಿದ್ದೆ. ಆಮೇಲೆ ಅವ್ರ ಪತ್ರನೂ ಬರೆದಿದ್ದೆ. ಆಮೇಲೆ ಟೂರಿಸಮ್ ಡಿಪಾರ್ಟ್ಮೆಂಟ್ದವರು ಬರೆದಿದ್ವಿ. ಆ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಈಗಾಗಲೇ ಇನ್ಸ್ಟ್ರಕ್ಷನ್ ಬಂದದ ರಾಜ್ಯ ಸರ್ಕಾರಕ್ಕೆ, ಅದರದ್ದು ಡಿ ಸಿಗೂ ಬಂದದ. ಏನಂದರೆ ಶಬರಿಕೊಳ್ಳ ಅಭಿವೃದ್ಧಿ ಬಗ್ಗೆ ಏನೊಂದು ಆ್ಯಕ್ಷನ್ ಪ್ಲ್ಯಾನು ಮತ್ತೊಂದು ಅದನ್ನು ಅಭಿವೃದ್ಧಿ ಬಳಸೋಕ್ಕೆ ಏನೇನು ಮಾಡ್ತೀರಿ ನೀವು ರಾಜ್ಯ ಸರ್ಕಾರದವ್ರು ಅನ್ನುವಂಥದ್ದು ಒಂದು ರಿಪೋರ್ಟ್ ಕೇಳ್ಯಾರ. ಅದಕ್ಕೆ ಡಿ ಸಿ ಅವರು ಅದಕ್ಕೆ ರಿಪೋರ್ಟು ರೆಡಿ ಮಾಡ್ತಾರೆ. ರಾಜ್ಯ ಸರ್ಕಾರವ್ರು ಮಾಡಿ ಕಳಿಸಿದ ಮೇಲೆ ಅದು ಅಭಿವೃದ್ಧಿ ಬಗ್ಗೆ ಒಂದು ಹೆಚ್ಚಿನ ರೀತಿಯಂಥ ಅನುದಾನ ಅಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಈ ಕಡೆ ಈ ಭಾಗದಲ್ಲಿ ಹೊಸ ರೈಲ್ವೆ ಮಾರ್ಗ ಆಗುವಂಥದ್ದು ಭಾಳ ಅವಶ್ಯಕತೆ ಇದೆ. ಈ ಭಾಗದ ಜನರ ಬೇಡಿಕೆನಿದು. ಮತ್ತು ರೇಣುಕಾ ಯಲ್ಲಮ್ಮ ದೇವಸ್ಥಾನ ಈಗಾಗಲೇ ಹಿಂದೆ ಸುರೇಶ್ ಅಂಗಡಿಯವರು ಮಂಗಳ ಅಂಗಡಿಯವರು ಇದ್ದಾಗ ಹದಿನೆಂಟು ಕೋಟಿ ಸಿಕ್ಕಿತ್ತು. ಈಗ ನಾನು ಎಂ ಪಿ ಆದಮೇಲೆ ಟೂರಿಸಂ ಡಿಪಾರ್ಟ್ಮೆಂಟಿಂದ ಕೇಂದ್ರ ಸರ್ಕಾರದಿಂದ ನೂರು ಕೋಟಿ ರೂಪಾಯಿ ಮಂಜೂರಾಗಿದೆ. ಆ ಹಿನ್ನೆಲೆಯಲ್ಲಿ ನೂರ ಹದಿನೆಂಟು ಕೋಟಿ ಡೆವಲಪ್ಮೆಂಟ್ ಆದರೆ ತಿರುಪತಿ ಮಾದರಿಯಲ್ಲಿ ಇವತ್ತು ಭಾಳ ಮಾದರಿಯಾದಂಥ ದೇವಸ್ಥಾನ ಅದಾಗ್ತದೆ. ಕೋಟ್ಯಾಂತರ ಜನರಿಗೆ ಏನು ಬಂದು ಹೋಗುವಂಥ ಪ್ರವಾಸಿಗರಿಗೆ ಅನುಕೂಲ ಆಗ್ತದೆ, ಭಕ್ತಾದಿಗಳಿಗೆ ಅನುಕೂಲ ಆಗ್ತದೆ. ಆ ಕೆಲಸ ಪ್ರೋಸೆಸ್ ನಡೆದಿದೆ.
ಇನ್ನು ಈ ಭಾಗದಲ್ಲಿ ರೈಲ್ವೆ ಲೈನ್ ಆಗ್ಬೇಕಂತ ಹೇಳಿ ಸತತವಾಗಿ ಪ್ರಯತ್ನ ಮಾಡಕತ್ತೀನಿ. ಅದರಲ್ಲಿ ಲೋಕಾಪುರು, ರಾಮದುರ್ಗ, ಸವದತ್ತಿ, ಧಾರವಾಡ ಈ ಮಾರ್ಗದಲ್ಲಿ ಒಂದು ಹೊಸ ರೈಲ್ವೆ ಲೈನ್ ಆತಂದರೆ ಅದರಿಂದ ಭಾಳಷ್ಟು ಬದಲಾವಣೆ ಈ ಭಾಗದಲ್ಲಿ ಆಗಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ನಾನು ಮೊನ್ನೆ ಎಂ ಪಿ ಆದ ತಕ್ಷಣ ಅದು ಪ್ರಯತ್ನ ನಡೆದಿದ್ದು. ಇನ್ನೊಮ್ಮೆ ವೈಷ್ಣವರಿಗೆ ಭೇಟಿಯಾದಾಗ ರೈಲ್ವೆ ಮಿನಿಸ್ಟ್ರಿಗೆ ಅದು ಹಿಂದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಒಂದು ಸರ್ವೆ ಆಗಿತ್ತು, ನೆಗೆಟಿವ್ ಆಗಿತ್ತು. ಅದಕ್ಕಾಗಿ ಮತ್ತೊಮ್ಮೆ ರೀಸರ್ವೆ ಮಾಡ್ಬೇಕಂತೇಳಿ ಸತತ ಪ್ರಯತ್ನ ಮಾಡಿದ ಮೇಲೆ ಈಗ ಅವರು ಒಂದು ಪತ್ರ ಬರ್ದಾರೆ, ಇಲ್ಲ ರೀಸರ್ವೆ ಮಾಡಲಿಕ್ಕೂ ನಾನು ಆಜ್ಞೆ ಮಾಡ್ತೀನಿ ಅನ್ನುವಂಥದ್ದು, ಡೈರೆಕ್ಷನ್ ಕೊಡ್ತೀನಿ ಅನ್ನುವಂಥದ್ದನ್ನ ತಿಳಿಸಿದ್ದಾರೆ. ಆದಷ್ಟು ಬೇಗನೆ ಅದೊಂದು ರೀಸರ್ವೆ ಆತಂತಂದರೆ, ಒಳ್ಳೆ ಪಾಸಿಟಿವ್ ಆದಂಥ ರಿಪೋರ್ಟ್ ಆತಂದರೆ ಡೆಫಿನೆಟ್ಲಿ ಹೊಸ ರೈಲ್ವೆ ಮಾರ್ಗ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಒಂದು ಈ ಭಾಗದ ಒಂದು ಅಭಿವೃದ್ಧಿಗೆ ಒತ್ತು ಕೊಡಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ಮಾಡ್ತೀವಿ.